ನಮಸ್ತೆ, ಇವತ್ತೊಂದು ಸ್ಪೆಷಲ್ ರೆಸಿಪಿ ಆಯಿತಾ. ತುಂಬ ಜನರಿಗೆ ಹ್ಞೂ ಗೊತ್ತಿಲ್ಲ, ಕೆಲವರಿಗೆ ಗೊತ್ತಿರ್ಬೋದು. ಇವಾಗ ಒಂದು ಕಾವಲಿಯಲ್ಲಿ ತುಪ್ಪವನ್ನು ಬಿಸಿ ಮಾಡಿ, ಬಿಸಿಯಾದ ಮೇಲೆ ಬೆಳ್ಳು ಕುಟ್ಟಿದ ಬೆಳ್ಳುಳ್ಳಿ ಹಾಕಿ, ನಂತರ ಕೆಂಪು ಉದ್ದಮೆಣಸು ಹಾಕಿದರೂ ಆಗ್ತದೆ. ಕೆಂಪಗೆ ಹುರಿದ ಮೇಲೆ ಕುಚ್ಚಲಕ್ಕಿ ಅನ್ನ ಮಾಡಿದುಂಟಲ್ಲ ಅದನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ. ಇಷ್ಟೇ, ಐದು ನಿಮಿಷದಲ್ಲಿ ಆಗ್ತದೆ. ಮಧ್ಯಾಹ್ನದೇ ಊಟ ಮಾಡಬೇಕಾ, ಬೋರ್ ಆಗ್ತದೆ ಅಂತ ಹೇಳುವವರಿಗೆ ಇದೊಂದು ಸಂಜೆಗೊಂದು ಐಡಿಯಾ ಹೇಳಿದ್ದು ನಿಮಗೆ ಅಷ್ಟೇ. ಒಬ್ಬರು ಫ್ರೆಂಡ್ ಹೇಳಿದರು ಇವತ್ತು, ಮೊಟ್ಟೆ ಒಡೆದು ಹಾಕಿ ಕುಚ್ಚಲಕ್ಕಿ ಅನ್ನ ಹಾಕಬೇಕಂತೆ, ಇನ್ನು ಫ್ರೈಡ್ ರೈಸ್ ಹುಡಿ ಹಾಕಬೇಕಂತೆ, ಸೂಪರ್ ಆಗ್ತದಂತೆ. ಒಮ್ಮೆ ನೀವು ಟ್ರೈ ಮಾಡಿ ನನಗೊಂದು ಕಮೆಂಟ್ ಮಾಡಿ ಆಯಿತಾ. ಹಾಗೆ ಇದಕ್ಕೆ ಸಹ ಇದನ್ನು ಒಮ್ಮೆ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗಾಗಿದೆ ಅಂತ. ಗೊತ್ತಿದ್ದವರು ಒಂದು ಕಮೆಂಟ್ ಮಾಡಿ, ಓಕೆನಾ? ಒಮ್ಮೆ ಮಾಡಿ ನೋಡಿ, ನಿಜವಾಗಿಯೂ ರುಚಿ ಆಗ್ತದೆ. ಎಲ್ಲರಿಗೂ ಧನ್ಯವಾದಗಳು. ಖುಷಿಯಾಗಿರಿ, ನಗ್ನಗ್ತಾ ಇರಿ.